ಸಮಸ್ತ ಜನತೆಗೆ ಶುಭವಾರ್ತೆ. ಹೆಸರು ಪಡೆದ ಪಿವಿಆರ್ ಸಿಲ್ಕ್ ಚಿಂತಾಮಣಿಯ ಬಾಗೇಪಲ್ಲಿ ಕ್ರಾಸ್ ಬಳಿ ಈಗಾಗಲೇ ನೂತನ ಪಿವಿಆರ್ ಸಿಲ್ಕ್ ಆರಂಭವಾಗಿರುವ ಅಂಗಡಿಯಲ್ಲಿ ಉತ್ತಮ ಕ್ವಾಲಿಟಿ ಮದುವೆ ಸಮಾರಂಭಗಳಿಗೆ, ಗೃಹ ಪ್ರವೇಶ, ನೂತನ ದೇವಸ್ಥಾನ ಕಲ್ಯಾಣೋತ್ಸವ ಕಾರ್ಯಕ್ರಮದ ಬಟ್ಟೆಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮಲ್ಲಿ ಸಿಗುವ ಉತ್ತಮ ಕ್ವಾಲಿಟಿ ಬಟ್ಟೆಗಳನ್ನು ತೆಗೆದುಕೊಳ್ಳಲು ಒಮ್ಮೆ ಭೇಟಿ ಮಾಡಿ. All types of wedding silk sarees, all types of ಪಟ್ಟುವೇರು sarees, kids collection, men's collection ಮತ್ತು ಕಂಪ್ಲೀಟ್ ಫ್ಯಾಮಿಲಿ ಸ್ಟೋರ್. ನಂಬಿಹಳ್ಳಿ ಅಭಿವೃದ್ಧಿಯ ಜನಸಾಮಾನ್ಯರ ಕಾಮಗಾರಿಗಳ ಯಶಸ್ಸು. ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಸಾಮಾಜಿಕ ಪರಿಶೋಧನಾ ಹಾಗೂ 15ನೇ ಹಣಕಾಸು ಯೋಜನೆ 2024-25ನೇ ಸಾಲಿನ ಸಾಮಾಜಿಕ ಪರಿಶೋಧನೆಯ ಗ್ರಾಮ ಸಭೆಯನ್ನ ಈ ದಿನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಪದ್ಮಾವತಮ್ಮ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎನ್ಕೆ ಮಂಜುನಾಥ್ ಅವರು ಹಾಗೂ ಕಾರ್ಯದರ್ಶಿ ಈಶ್ವರಪ್ಪನವರು ಮತ್ತು ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕರು ಶ್ರೀನಿವಾಸ್ ಅವರು, ಜನರ ವಿಶ್ವಾಸ ಪಡೆದ ಗ್ರಾಮ ಪಂಚಾಯಿತಿ ಸದಸ್ಯರು ದ್ವಾರಸಂದ್ರ ಶಶಿಕುಮಾರ್ ಹಾಗೂ ಚೌಡನಹಳ್ಳಿ ಶಿವಾರೆಡ್ಡಿ, ವರ್ತನಹಳ್ಳಿ ವೆಂಕಟರಮರೆಡ್ಡಿ, MP Narayanaswamy, panchayat bill collector Venkatesh, DEO Lakshmi madam, ಎಲ್ಲ ಜಲಗಾರರು, ಸಿಬ್ಬಂದಿ ವರ್ಗದವರು, ಊರಿನ ಜನಸಾಮಾನ್ಯರು ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಯಶಸ್ಸುಗಳಿಸಿದರು. ಈ ಸಭೆಯನ್ನ ಕೂಲಂಕುಷವಾಗಿ ಎಲ್ಲರ ವಿಶ್ವಾಸ ಪಡೆದು ಸುಮಾರು 10 ಯೋಜನೆಗಳ ಅಭಿವೃದ್ಧಿಯ ಬಗ್ಗೆ ಚರ್ಚಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು, ಸಿಬ್ಬಂದಿ ವರ್ಗದವರು, ಸಾಮಾಜಿಕ ಪರಿಶೋಧನಾ ತಂಡ ಕೋಲಾರ ತಾಲೂಕು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಕ್ರಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎನ್ಕೆ ಮಂಜುನಾಥ್ ಅವರು ಮಾತನಾಡಿ, ಈ ದಿನ ಸಭೆಯಲ್ಲಿ ಗೌರವಾನ್ವಿತ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಎಲ್ಲ ಅಧಿಕಾರಿ ವರ್ಗದವರು ನರೇಗಾ ಯೋಜನೆಯ ಪಂಚಾಯಿತಿ ವ್ಯಾಪ್ತಿ ಎಲ್ಲ ಗ್ರಾಮಗಳ ಅಭಿವೃದ್ಧಿ ಬಗ್ಗೆ ಚರ್ಚೆ, 15ನೇ ಹಣಕಾಸು ಯೋಜನೆಯ ವಿಚಾರ ಚರ್ಚೆ, ಜಾಬ್ ಕಾರ್ಡ್ ವಿಚಾರ ಚರ್ಚೆ, ಸಂಪೂರ್ಣ ಮಾಹಿತಿಯನ್ನ ತಿಳಿಸಿದರು. ಸಾಮಾಜಿಕ ಪರಿಶೋಧನಾ ತಂಡದವರ ಸವಿಸ್ತಾರವಾಗಿ ಅಭಿವೃದ್ಧಿಯ ಬಗ್ಗೆ ಪೂರ್ಣ ಮಾಹಿತಿಯನ್ನ ವಿವರಿಸಿದರು. ಈ ಸಮಯದಲ್ಲಿ ತಂಡದ ಅಧಿಕಾರಿಗಳು ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಅಭಿವೃದ್ಧಿಯ ಬಗ್ಗೆ ಹಾಗೂ ಕಾಮಗಾರಿಗಳ ಬಗ್ಗೆ ಸಲಹೆ ಸೂಚನೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಶ್ರೀನಿವಾಸ್ ಅವರು ಮಾತನಾಡಿ, ಜಾಬ್ ಕಾರ್ಡ್ಗಳ ಪರಿಶೀಲನೆ ಬಗ್ಗೆ ಅಧಿಕಾರಿಗಳು ಚರ್ಚಿಸಿದರು. ಪಂಚಾಯಿತಿ ಅಭಿವೃದ್ಧಿಯವರ ತಂಡ 8 ದಿನಗಳ ಪರಿಶೋಧನೆಯ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ಸಭೆಯಲ್ಲಿ ತಿಳಿಸಿದರು. ಈ ದಿನ ಪಂಚಾಯಿತಿ ಕಾರ್ಯಾಲಯ ಸಭೆಗೆ ಬಂದಿರುವ ಎಲ್ಲರಿಗೂ ಪಿಡಿಒ ಅಧಿಕಾರಿಗಳು ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಆಯ್ತು.
ಕಂಪ್ಯೂಟರ್ ಯಾವ ತರ ಬಂತು, ಏನು ಅಂತ ನಾನು ಮಾಹಿತಿ ಕೊಡ್ಬೇಕು.
ಯಾವ್ದು ಸರ್?
ಅಲ್ಲಿ ನೋಡಿ, ಇವೆಲ್ಲ ಡಬಲ್ ಜಾಸ್ತಿ ಆಗಿದೆ. ನೀವು ಇಟ್ಟರೆ ತಾನೇ ಅವೆಲ್ಲ ಬಳಕೆ ಮಾಡುವಂಥದ್ದು. ನೀವು ಇಟ್ಟೇ ಇಲ್ಲ ಅಂದ್ರೆ?
ನಾವ್ ಇಟ್ಟೇ ಇಲ್ಲ ಅಂದ್ರೆ ಫಸ್ಟ್ ಕೂಲಿ ಬುಕ್ ಮಾಡಿದಾಗ ಫಸ್ಟ್ ನಾವು ಬಿಫೋರ್ ಮಾಡಿದ್ರು ಸರ್, ಆಧಾರ್ ಕಾರ್ಡ್ ಎಲ್ಲ ರಾಂಗ್ ಫಿಲ್ ಮಾಡಿದ್ರು. ಆಧಾರ್ ಕಾರ್ಡ್ ಚೆಕ್ ಮಾಡಿದ್ರೆ ಇವ್ರದ್ರಲ್ಲಿ ಇರುತ್ತೆ, ಅವ್ರ ಹೆಂಡತಿದೊಂದ್ರಲ್ಲಿ ಇರುತ್ತೆ. ಹೋಗ್ಲಿ, ಎರಡು ಸೇರಿ ಒಂದ್ರಲ್ಲಿ ಹಾಕಿದ್ರೆ ಆಧಾರ್ ಕಾರ್ಡ್ ಬರೋದಿಲ್ಲ. ಅಂದ್ರೆ ಫಸ್ಟ್ ಹಾಕಿದಿದ್ರೆ ಸರಿ ಹೋಗ್ತಾ ಇತ್ತು. ಒಂದ್ಸಾರಿ ಕ್ಯಾನ್ಸಲ್ ಆದ್ಮೇಲೆ ಮತ್ತೆ ಆಧಾರ್
ಈ ಸಾಮಾಜಿಕ ಲೆಕ್ಕ ಪರಿಶೋಧನೆಗೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಪದ್ಮಾವತಮ್ಮನವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ನಮ್ಮ ಮತ್ತೊಬ್ಬ ಸದಸ್ಯರಾಗಿರ್ತಕ್ಕಂಥ ವೆಂಕಟಸಾಮಣ್ಣನವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ಮತ್ತೊಬ್ಬ ಸದಸ್ಯರಾಗಿರ್ತಕ್ಕಂಥ ಶಶಿಕುಮಾರ್ ಅವರು ಕೂಡ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅವ್ರು ಬಂದು ನಮ್ಮ ಸಿನ್ನನ್ ಅವರು ಬಂದಿದ್ದಾರೆ, ಅವ್ರ ಮಗ, ಅವ್ರಿಗೂ ಸ್ವಾಗತ ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಸಾಮಾಜಿಕ ಲೆಕ್ಕ ಪರಿಶೋಧನೆ ಎಲ್ಲ ಅಧಿಕಾರಿಗಳಿಗೂ ಮತ್ತು ಸಿಬ್ಬಂದಿ ಕೂಡ ಸ್ವಾಗತವನ್ನು ಕೋರುತ್ತಾ, ಈ ದಿನ ಏನಂದ್ರೆ 2023-24 ಸಾಲಿನಲ್ಲಿ ಮತ್ತು 15 ಫೈನಾನ್ಸ್ ನಲ್ಲಿ ಯಾವ ಯೋಜನೆಗಳ ಕಾಮಗಾರಿಗಳು ನಡೆದಿದ್ದಾವೋ ಆ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಲೆಕ್ಕ ಪರಿಶೋಧನೆಯನ್ನು ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿರುತ್ತಾರೆ. ಆ 8 ದಿನದಿಂದ ಈಗ ಕೆಲಸವನ್ನು ಮಾಡಿರ್ತಾರೆ ಅವರು ಮತ್ತು ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಸ್ಥಳಗಳು ಪರಿಶೀಲನೆ ಮಾಡಿರ್ತಾರೆ. ಅಲ್ಲಿ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಎಲ್ಲಾ ಮಾಹಿತಿಯನ್ನು ಕ್ರೋಢೀಕರಿಸಿ ಈ ಸಭೆಯಲ್ಲಿ ಮಾಹಿತಿಯನ್ನು ತಿಳಿಸಲಾಗುತ್ತದೆ. ಅದರಲ್ಲಿ ಯಾವ್ದಾದ್ರು ನ್ಯೂನತೆಗಳಿದ್ರೆ, ಕುಂದುಕೊರತೆಗಳು, ಯಾವುದೇ ವರ್ಕ್ ಮಾಡದಿರ ಬಿಲ್ ಏನಾದ್ರು ಮಾಡಿದ್ರೆ ಈ ಸಭೆಗೆ ಅವ್ರು ಮಾಹಿತಿ ಕೊಡ್ತಾರೆ. ಏನಾದ್ರು ಆಗಿಲ್ಲ ಅಂದ್ರೆ ಆಗಿಲ್ಲ ಅಂತ ಹೇಳ್ಬೋದು. ಇಲ್ಲಿ ನರೇಗಾ ಯೋಜನೆಯಲ್ಲಿ ಇರ್ಬೋದು, ಯಾವ್ದ್ರಲ್ಲಾದ್ರೂ ಇರ್ಬೋದು, ಎಲ್ಲಾ ಕಡೆ ಕಾಮಗಾರಿಗಳನ್ನು ವೀಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ ಎಲ್ಲ ಸಿಬ್ಬಂದಿ ಅವರು. ಅವ್ರು ಹೋಗಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ಅವರು. ಮತ್ತೆ ಜಾಬ್ ಕಾರ್ಡ್ಗಳಲ್ಲಿ ಯಾರಾದ್ರು ತೀರ್ಕೊಂಡಿದ್ದು ಅವ್ರಿಗೆ ಅಕೌಂಟ್ಗೆ ಏನಾದ್ರು ಅಮೌಂಟ್ ಮಿಸ್ ಆಗಿ ಹೋಗಿದ್ರು ಕೂಡ ನಾವು ಅದನ್ನು ರಿಕವರಿ ಆಗಿ ಮಾಡಿ ಕಟ್ಬೇಕಾಗ್ತದೆ ಸರ್ಕಾರ ಇದಕ್ಕೆ ಖಾತೆಗೆ. ಇಲ್ಲ ಅಂದ್ರೆ ಅದು ನಾವು ಇಲ್ಲ ನಾವು ಕಟ್ಟಬೇಕಾಗ್ತದೆ. ಯಾರು ಪೇಮೆಂಟ್ ಮಾಡಿರ್ತಾರೆ, PDO ಆಗಿರ್ಬೋದು, ಅಧ್ಯಕ್ಷರು ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಮೂರ್ ಜನ ಯಾವ ತಪ್ಪು ಮಾಹಿತಿಯಿಂದ ಏನಾದ್ರು ಮಾಡಿದ್ರು ಕೂಡ ಅದನ್ನ ನಾವು ಅಡಾ ಕಮಿಟಿಯಲ್ಲಿ ಇಟ್ಟು ಅಡಾ ಕಮಿಟಿಯಲ್ಲಿ ತೀರುವಳಿ ಮಾಡ್ಕೋಬೇಕಾಗ್ತದೆ. ಒಂದು ವೇಳೆ ಇಲ್ಲೇ ಆಗಿದೆ, ವರ್ಕ್ ಆಗಿದೆ, ಅವ್ರು ಆ ಟೈಮಲ್ಲಿ ಇದ್ರು ಅಂತ ಏನಾದ್ರು ಹೇಳಿದ್ರೆ ಇಲ್ಲೇ ತಿರುವಳಿ ಮಾಡ್ಕೋಬಹುದು ಈ ಸಭೆಯಲ್ಲೇ. ಆ ತರ ಇರುವುದು. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಮ್ಮ ಸಾಮಾಜಿಕ ಲೆಕ್ಕ ಪರಿಶೋಧನೆ ಇವರು ಬಂದಿದ್ದಾರೆ, ಅವ್ರ ಮಾಹಿತಿಯನ್ನು ಕೊಡ್ತಾರೆ. ಕಾಮಗಾರಿ ವೈಸ್ ಯಾವ್ದಾದ್ರು ಆಗಿಲ್ಲ ಅಂದ್ರೆ ತಿಳಿಸ್ಬೋದು ಈ ಸಭೆಗೆ ನೀವು ಸಾರ್ವಜನಿಕರು.
3-24 ಅವಧಿ ಒಟ್ಟಾರೆ 1,39,90,244 ಕೂಲಿ ಮೊತ್ತ, ಸಾಮಗ್ರಿ ಮೊತ್ತ 67,94,575, ಒಟ್ಟು 1,71,93,819.
ಶಾಲಾ ಕಾಂಪೌಂಡ್ 4, ಕೂಲಿ ಮೊತ್ತ 13,272, ಸಾಮಗ್ರಿ ಮೊತ್ತ 7,78,920, ಒಟ್ಟು 7,92,192. ಸಿಸಿ ಡ್ರೈನ್ ಮತ್ತು ಮೋರಿ 7, ಕೂಲಿ ಮೊತ್ತ 2,08,244, ಸಾಮಗ್ರಿ ಮೊತ್ತ 2,61,506, ಒಟ್ಟು 9,796 ಕೂಲಿ ಮೊತ್ತ, ಸಾಮಗ್ರಿ ಮೊತ್ತ 1,40,575, ಒಟ್ಟು 1,50,371. ವಸತಿ ಗೃಹ ನಿರ್ಮಾಣ 49, 12,47,252 ಕೂಲಿ ಮೊತ್ತ. ಪ್ಯಾಕೇಜ್ ಕಾಮಗಾರಿ 2, 42,028 ಕೂಲಿ ಮೊತ್ತ, 28,185 ಸಾಮಗ್ರಿ ಮೊತ್ತ, ಒಟ್ಟು 70,213. ಕೃಷಿ ಹೊಂಡ 2, 1,37,144 ಕೂಲಿ ಮೊತ್ತ. ಸಿಸಿ ರಸ್ತೆ ಮತ್ತು ಜಲ್ಲಿ ರಸ್ತೆ 1,97,816 ಕೂಲಿ ಮೊತ್ತ, 15,31,232 ಸಾಮಗ್ರಿ, 1,29,048. ಕೆರೆ ಕುಂಟೆ ಉಳುತ್ತುವುದು 3, 8,29,184 ಕೂಲಿ ಮೊತ್ತ. ಕೆರೆ ಕುಂಟೆ ಅಭಿವೃದ್ಧಿ 1, 22,120 ಕೂಲಿ ಮೊತ್ತ. ಶಾಲಾ ಶೌಚಾಲಯ 5, ಸಾಮಗ್ರಿ ಮೊತ್ತ 11,01,879. ಸ್ಮಶಾನ ಅಭಿವೃದ್ಧಿ 2, ಸಾಮಗ್ರಿ ಮೊತ್ತ 6,15,968. ಮಳೆ ನೀರು ಕೊಯ್ಲು 1, 35,402. ಇಷ್ಟು ಪಂಚಾಯತ್ ಇದು ಇಲಾಖೆ. ಇದು ಅರಣ್ಯ ಇಲಾಖೆ 15,
ಹತ್ತಿರ ಮೋರಿ ಕೂಲಿ 49,296 ರೂಪಾಯಿ. ಒಟ್ನಳ್ಳಿ ಗ್ರಾಮದ ಕೆವಿ ನರಸಿಂಹಪ್ಪ ಮನೆ ಹತ್ತಿರ ಗೋವಿಂದಪ್ಪ ಹೊಲದವರೆಗೆ ಡ್ರೈನೇಜ್ ನಿರ್ಮಾಣ, ಕೂಲಿ 31,600 ರೂಪಾಯಿ. ವೈ ಹೊಸಕೋಟೆ ಶಿವಾರೆಡ್ಡಿ ಹೊಲದ ಹತ್ತಿರ ದೊಡ್ಡ ಮೋರಿ ನಿರ್ಮಾಣ, ಕೂಲಿ 58,776 ರೂಪಾಯಿ. ಶೆಟ್ಟಳ್ಳಿ ಗ್ರಾಮದ ಶೆಟ್ಟಳ್ಳಿ ಸುತ್ತಲೂ ಕಾಲುವೆ ನಿರ್ಮಾಣ ಮತ್ತು ರಿವಿಟ್ಮೆಂಟ್, ಕೂಲಿ 86,268 ರೂಪಾಯಿ. ವೈ ಹೊಸಕೋಟೆ ಗ್ರಾಮದ ಶಿವರಾಮ್ ರೆಡ್ಡಿ ಹೊಲದಿಂದ ವೀರಪ್ಪ ರೆಡ್ಡಿ ಹೊಲದವರೆಗೆ ರಾಜಕಾಲುವೆ, ಕೂಲಿ 22,120 ರೂಪಾಯಿ.
17,37,369 ಕೂಲಿ ಮೊತ್ತ. ರೇಷ್ಮೆ ಇಲಾಖೆ 1,40,304 ಕೂಲಿ ಮೊತ್ತ. ಕೃಷಿ ಇಲಾಖೆ 13, 8,49,724. ಒಟ್ಟಾರೆ ಇಲಾಖೆದು 40,02,456 ಕೂಲಿ ಮೊತ್ತ.
ಅಣಿಗಾನಲ್ಲಿ ಚಂದ್ರಪ್ಪ ಮನೆಯಿಂದ ಪೂಜಮ್ಮ ಮನೆಯವರೆಗೆ ಸಿಸಿ ಡ್ರೈನ್ ಸಾಮಗ್ರಿ 1,12,292 ರೂಪಾಯಿ. ಆರ್ಮಕ್ಳಳ್ಳಿ ಗ್ರಾಮದ ಮುನ್ಸ್ವಾಮಿ ಬಿನ್ ಕೂಲಿ 2,39,212 ರೂಪಾಯಿ. ವೈವಸ್ಕೋಟೆ ಗ್ರಾಮದ ಹೊಸಳ್ಳಿ ಗಡಿಯಿಂದ ಕುಂಟೆವರೆಗೂ ರಾಜಕಾಲುವೆ ಅಭಿವೃದ್ಧಿ, ಕೂಲಿ 3,20,740 ರೂಪಾಯಿ. ಗ್ರಾಮದ ಮುಖ್ಯ ರಸ್ತೆಯಿಂದ ಗಂಗಪ್ಪ ಮನೆಯವರೆಗೆ ಹಾದು ಹೋಗುವ ಕಾಲುವೆ ಅಭಿವೃದ್ಧಿ, ಕೂಲಿ ಆನ್ ಗೋಯಿಂಗ್ 1,264 ರೂಪಾಯಿ. ನಂಬಳ್ಳಿ ಗ್ರಾಮದ ದೊಡ್ಡಬಾಗು ರಾಜಕಾಲುವೆ ಅಭಿವೃದ್ಧಿ ಮತ್ತು ರಿವಿಟ್ಮೆಂಟ್ ಖಾಲಿ ಆನ್ ಗೋಯಿಂಗ್ 1,264 ರೂಪಾಯಿ. ದ್ವಾರಸಂದ್ರ ಗ್ರಾಮದ ಮುಖ್ಯ ರಸ್ತೆಯಿಂದ ಚೂಳಕಂಟೆ ಕೆರೆವರೆಗೆ ಕಾಲುವೆ ಅಭಿವೃದ್ಧಿ, ಕೂಲಿ 1,160 ರೂಪಾಯಿ. ನಂಬಳ್ಳಿ ಗ್ರಾಮದ ಚಿಕ್ಕೆರೆ ಕಾಲುವೆಯಿಂದ ಕುಂಟೆವರೆಗೂ ರಾಜಕಾಲುವೆ ಮತ್ತು ರಿವಿಟ್ಮೆಂಟ್, ಕೂಲಿ 1,264 ರೂಪಾಯಿ. ದ್ವಾರಸಂದ್ರ ಗ್ರಾಮದ ತೂಳ್ಕುಂಟೆ ಕೆರೆ ಹೂಳು ತೆಗೆಯುವುದು, ಕೂಲಿ 11,060 ರೂಪಾಯಿ. ಆರ್ಮಾಕಳ್ಳಿ ಗ್ರಾಮದ ದಪ್ಪಕುಂಟೆ ಕೆರೆ ಹೂಳು ತೆಗೆಯುವುದು, ಕೂಲಿ 11,060 ರೂಪಾಯಿ. ಈ ಹೊಸೂರು ಗ್ರಾಮದ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹತ್ತಿರ ಕುಂಟೆ ಅಭಿವೃದ್ಧಿ, ಕೂಲಿ 22,120 ರೂಪಾಯಿ.
40,000. ಶಾಲಾ ಶೌಚಾಲಯಕ್ಕೆ 4 ಲಕ್ಷ ಇದೆ. ಶಾಲೆ ಅಡಿಗೆ ಕೋಣೆಗೆ 13,50,000 ಇದೆ. ಅಂಗನವಾಡಿ ಶೌಚಾಲಯ 60,000. ಬಾಸ್ಕೆಟ್ ಬಾಲ್ ಅಂಕಣ ಮಾಡ್ಕೋಬೇಕು ಅಂದ್ರೆ ಅದಕ್ಕೆ 2,60,000 ಇದೆ. ಕಬಡ್ಡಿ ಕೋರ್ಟ್ ಅದಕ್ಕೂ 2,60,000. ರನ್ನಿಂಗ್ ಟ್ರ್ಯಾಕ್ 5 ಲಕ್ಷ. ಖೋಖೋ ಅಂಕಣ ಸ್ಕೂಲ್ ಫೀಲ್ಡ್ ಅಲ್ಲಿ ಮಾಡ್ಕೋಬೇಕಾದ್ರೆ 3,30,000. ವಾಲಿಬಾಲ್ಗೆ 5,10,000. ನಮ್ಮ ಹೊಲ ನಮ್ಮ ರಸ್ತೆ ಅಂತೇಳಿ ನಮ್ಮ ಹೊಲಕ್ಕೆ ನಾವು ರಸ್ತೆ ಮಾಡ್ಕೋಬೇಕಂದ್ರೆ 1 ಕಿಲೋಮೀಟರ್ಗೆ 4,20,000 ಅನುದಾನ ಇದೆ. ಇದನ್ನ ಬಳಸ್ಕೊಳ್ತಾ ಇಲ್ಲ ಯಾರೂನು.
ಸರ್, ಅದೇನೋ ಒಂದೊಂದು ಊರುಗ ಇಲ್ಲ?
122 ರೂಪಾಯಿ ಖರ್ಚು ಮಾಡಿದ್ದಾರೆ. ಮತ್ತೆ ಸಿಬ್ಬಂದಿ ವೇತನ ಅಂತ ಇಲ್ಲಿ ಜಲ್ಗಾರರಿಗೆ, ಇಲ್ಲಿ ಸ್ಟಾಫ್ ಯಾರ್ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ 1,53,215 ರೂಪಾಯಿ ಸಿಬ್ಬಂದಿ ವೇತನ ನೀಡಿದ್ದಾರೆ. ಒಟ್ಟು 30,09,226 ರೂಪಾಯಿ ಗ್ರಾಮ ಪಂಚಾಯತಿ ಅಡಿಯಲ್ಲಿ ಖರ್ಚಾಗಿದೆ. ಉಳಿಕೆ 1,954 ರೂಪಾಯಿ ಉಳಿಕೆಯಾಗಿ ಇರುತ್ತೆ. ಬಂದಿರೋ ಅನುದಾನದಲ್ಲಿ 30,09,226 ರೂಪಾಯಿ ಖರ್ಚಾಗಿ ಅಷ್ಟು ಉಳಿಕೆಯಾಗಿರುತ್ತೆ. 33,973 ರೂಪಾಯಿ. ವೈ ಹೊಸಕೋಟೆ ಗ್ರಾಮದಲ್ಲಿ ಚರಂಡಿ ಸ್ವಚ್ಛತೆ 34,025 ರೂಪಾಯಿ. ಒಟ್ಟಾರೆಯಾಗಿ 7,12,672 ರೂಪಾಯಿ ಚರಂಡಿ ಸ್ವಚ್ಛತೆ ಮತ್ತು ಶಾಲೆ ದುರಸ್ತಿ, ಗ್ರಂಥಾಲಯ ಕಟ್ಟಡ ದುರಸ್ತಿ, ಆಸ್ಪತ್ರೆಗೆ ಶೌಚಾಲಯ ಅಂತ ಖರ್ಚು ಮಾಡಿದ್ದಾರೆ ಕಾಮಗಾರಿಗಳಲ್ಲಿ. ಮತ್ತೆ ಇತರೆ ಬಿಲ್ಸ್ ಅಂದ್ರೆ ಖರ್ಚಾಗಿದೆ. ಹೊರಟ್ನಳ್ಳಿ ಗ್ರಾಮದಲ್ಲಿ ಚರಂಡಿ ಸ್ವಚ್ಛತೆ 34,113 ರೂಪಾಯಿ ಖರ್ಚು ಮಾಡಿದ್ದಾರೆ. ಚೋಡ್ನಳ್ಳಿ ಗ್ರಾಮದಲ್ಲಿ ಚರಂಡಿ ಸ್ವಚ್ಛತೆ 33,561 ರೂಪಾಯಿ ಖರ್ಚು ಮಾಡಿದ್ದಾರೆ. ಯಲಕುಂಟೆ ಗ್ರಾಮದಲ್ಲಿ ಚರಂಡಿ ಸ್ವಚ್ಛತೆ 33,972 ರೂಪಾಯಿ ಖರ್ಚು ಮಾಡಿದ್ದಾರೆ.
ಚಿರನಹಳ್ಳಿ ಗ್ರಾಮದಲ್ಲಿ 58,632 ರೂಪಾಯಿ ಚರಂಡಿ ಸ್ವಚ್ಛತೆಗೆ ಖರ್ಚು ಮಾಡಿದ್ದಾರೆ. ದ್ವಾರಸಂದ್ರ ಗ್ರಾಮದಲ್ಲಿ 48,748 ರೂಪಾಯಿ ಚರಂಡಿ ಸ್ವಚ್ಛತೆಗೆ ಖರ್ಚು ಮಾಡಿದ್ದಾರೆ. ಅಣಚಿನಹಳ್ಳಿ ಗ್ರಾಮದಲ್ಲಿ ಚರಂಡಿ ಸ್ವಚ್ಛತೆ 28,991 ರೂಪಾಯಿ ಖರ್ಚು ಮಾಡಿದ್ದಾರೆ. ಹಾರ್ಮಾಕ್ನಹಳ್ಳಿ ಗ್ರಾಮದಲ್ಲಿ 34,126 ರೂಪಾಯಿ ಚರಂಡಿ ಸ್ವಚ್ಛತೆಗೆ ಅಂತ ಖರ್ಚು ಮಾಡಿದ್ದಾರೆ. ನಂಬಿಹಳ್ಳಿ ಗ್ರಂಥಾಲಯ ಕಟ್ಟಡ ದುರಸ್ತಿ ಅಂತ 47,236 ರೂಪಾಯಿ ಖರ್ಚು ಮಾಡಿದ್ದಾರೆ. ಸಿ 125 ರೂಪಾಯಿ ಖರ್ಚು ಮಾಡಿದ್ದಾರೆ. ದ್ವಾರಸಂದ್ರದಲ್ಲಿ ಆಸ್ಪತ್ರೆಗೆ ಶೌಚಾಲಯ ನಿರ್ಮಾಣ ಮಾಡಿದ್ದಾರೆ, 48,855 ರೂಪಾಯಿ ಖರ್ಚು ಮಾಡಿದ್ದಾರೆ. ಸಾತಾಂಡಹಳ್ಳಿ ಗ್ರಾಮದಲ್ಲಿ ಶಾಲೆಯ ದುರಸ್ತಿ ಮಾಡಿದ್ದಾರೆ, 47,727 ರೂಪಾಯಿ ಖರ್ಚು ಮಾಡಿದ್ದಾರೆ. ನಂಬಿಹಳ್ಳಿ SC ST ಕಾಲೋನಿಯಲ್ಲಿ ಚರಂಡಿ ಸ್ವಚ್ಛತೆ ಅಂತ 1,11,805 ರೂಪಾಯಿ ಖರ್ಚು ಮಾಡಿದ್ದಾರೆ. ಶೆಟ್ಟಹಳ್ಳಿ ಗ್ರಾಮದಲ್ಲಿ ಚರಂಡಿ ಸ್ವಚ್ಛತೆ
ಕಾಲೋನಿ ಅಲ್ಲೊಂದಲ್ಲ, ಇಡೀ ಅಲ್ಲಿ ಕಾಲೋನಿ.
ಶೆಟ್ಟಹಳ್ಳಿ ಗ್ರಾಮದಲ್ಲಿ ಚರಂಡಿ ಸ್ವಚ್ಛತೆ 48,657 ರೂಪಾಯಿ ಖರ್ಚು ಮಾಡಿದ್ದಾರೆ. ಸಾತಾಂಡಹಳ್ಳಿ ಗ್ರಾಮದಲ್ಲಿ ಚರಂಡಿ ನೈರ್ಮಲ್ಯ 1,35,960 ರೂಪಾಯಿ ಪ್ರಾರಂಭಿಕ ಶುಲ್ಕ ಬಂದಿರುತ್ತೆ. ಅದ್ರಲ್ಲಿ 25/9/2023ಕ್ಕೆ 7,66,217 ರೂಪಾಯಿ ಅನುದಾನ ಬಂದಿದೆ. 2/3/2024ಕ್ಕೆ 12,07,842 ರೂಪಾಯಿ ಅನುದಾನ ಬಂದಿದೆ. ಒಟ್ಟು 19,74,059 ರೂಪಾಯಿ ಅನುದಾನ ಈ ನಂಬಿಹಳ್ಳಿ ಪಂಚಾಯತಿಗೆ ಬಂದಿದೆ. ಅದರಲ್ಲಿ ಬ್ಯಾಂಕ್ ಬಡ್ಡಿ ಅಂತ 8,303 ರೂಪಾಯಿ ಬಂದಿದೆ. ಒಟ್ಟಾರೆಯಾಗಿ 30,10,019 ರೂಪಾಯಿ ಅನುದಾನ ಬಂದಿದೆ. ಅದರಲ್ಲಿ 30,09,226 ರೂಪಾಯಿ ಖರ್ಚು ಮಾಡಿದ್ದಾರೆ. ಅದು ಏನಕ್ಕೆ ಖರ್ಚು ಮಾಡಿದ್ದಾರೆ ಅನ್ನೋದು ಒನ್ ಬೈ ಒನ್ ಓದ್ತೀನಿ.
ತೋಟಗಾರಿಕೆ ಬೆಳೆಗಳು, ತೋಟಗಾರಿಕೆಯಿಂದ ಇಲಾಖೆಗಳಿಂದ, ಲೈನ್ ಡಿಪಾರ್ಟ್ಮೆಂಟ್ ನಿಂದ ಯಾವ್ಯಾವ್ದು ಮಾಡ್ಕೋಬಹುದು ಅಂತ. ಮಾವು ಸಪೋಟ 49,000, ಬಾಳೆ 1,79,000, ಪಪ್ಪಾಯಿ ಪರಂಕಾಯಿ 1,01,000, ದಾಳಿಂಬೆ 56,000, ಸೀಬೆ 1,28,000. ಅದು ಎಕರೆಗಳ ಮೇಲೆ ಡಿಪೆಂಡ್ ಅದು. ಸಿಟ್ರಸ್ ಅಂದ್ರೆ ನಿಂಬೆ 39,000, ಹುಣಸೆ 1,15,000, ನೇರಳೆ ಮರ 46,000, ಸೀತಾಫಲ 58,000, ನುಗ್ಗೆ ಮರ 57,000, ನೆಲ್ಲಿಕಾಯಿ 1,64,000.
ಸ್ಟೇಟ್ ಹೋಗ್ಬೇಕದು. ಆಧಾರ್ ಪ್ರಾಬ್ಲಮ್ ಇಂದ ಅದು ಹಂಗೆ ಬಿಟ್ಟಿರೋದು ಅಷ್ಟೇ.
ಜನ ನೀವು
ಅದಂತ ಅದು 100 100 ಡೇಸ್ ಆಗಿದೆ, 50 ಡೇಸ್ ಏನಾಗಿಲ್ಲಲ್ಲ.
ಅಲ್ಲ, ಎರಡು ಕುಟುಂಬ ಆಗ್ತದಲ್ಲ, ನಾವು ಯಾಕಂದ್ರೆ ನಿಮ್ಮ ಕುಟುಂಬಕ್ಕೆ ಒಂದೇ ಜಾಬ್ ಕಾರ್ಡ್ ಕೊಡುವಂಥದ್ದು, ಒಂದು ಜಾಬ್ ಕಾರ್ಡ್ ಕೊಡುವಂಥದ್ದು.
ನಮ್ಗೆ ಆಧಾರ್ ಕಾರ್ಡ್ ಚೇಂಜ್ ಆಪ್ಷನ್ ಕೊಟ್ರೆ ನಾವು ಒಂದೇ ಕುಟುಂಬಕ್ಕೆ ಸೇರ್ಪಡೆ ಮಾಡ್ಬೋದು. ಅದು ಆಧಾರ್ ಕಾರ್ಡ್ ಚೇಂಜ್ ಆಪ್ಷನ್ ಇಲ್ಲ, ತೆಗ್ದಾಗ ಜಾಸ್ತಿ ದಿನ ಆಗಿದೆ.
ಒಂದ್ ಇಟ್ಬಿಡಮ್ಮ, ಅಲ್ಲ, ಒಂದ್ ಇಟ್ಬಿಟ್ರು ಒಂದ್ ಡಿಲೀಟ್ ಮಾಡಿಸ್ಬಿಟ್ರು ಅಷ್ಟೇ.
ಅದರಿಂದ ಅದು ಹಂಗೆ ಇದೆ. ಹೌದ, ಇವಾಗ ನಾನು ಮಧುಸೂದನ ಇದೀವಿ, ನಾನೊಂದ್ರಲ್ಲಿ ಇದೀವಿ, ಮಧುಸೂದನ ಒಂದ್ರಲ್ಲಿ ಇದೀವಿ. ನನ್ನ ತೆಗ್ದ್ಬಿಟ್ಟು ಮಧುಸೂದನ ಕೂಲಿ ಬುಕ್ ಹಾಕಕ್ ಮೆನ್ಷನ್ ಮಾಡಕ್ ಬರೋದಿಲ್ಲ, ಯಾಕಂದ್ರೆ ನನ್ನ ಆಧಾರ್ ಕಾರ್ಡ್ ಮತ್ತೆ ಅದ್ರಲ್ಲಿ ಕೂತ್ಕೊಳ್ಳಲ್ಲ ಆ ಕೂಲಿ ಬುಕ್ ಅಲ್ಲಿ.
ಸೊಲ್ಯೂಷನ್
ಸೊಲ್ಯೂಷನ್ ನೀವು ಕೊಟ್ರೆ ನಾವು ಕ್ಲಿಯರ್ ಮಾಡ್ತೀವಿ ಸರ್.
ಅಲ್ಲ, ನೀವು ಜಡ್ಜಿಗೆ ಅದು ಲೆಟರ್ ಬರೆದು ಕೊಡಿ, ಈ ತರ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಅದನ್ನ ಮಾಹಿತಿ ಕೊಡಿ. ನಮ್ಮನ್ನು ನೋಡಿ, ಇದು ವೈ ಹೊಸಕೋಟೆ ಶಿವಾರೆಡ್ಡಿ ಹೊಲದ ಹತ್ತಿರ ದೊಡ್ಡ ದೊಡ್ಡ ಮೋರಿ ನಿರ್ಮಾಣ ಇದಕ್ಕೆ ಮತ್ತು ವೈ ಹೊಸಕೋಟೆ ಶಿವಾರೆಡ್ಡಿ ಹೊಲದ ಈರಪ್ಪನ ಹೊಲದವರೆಗೆ ಅದನ್ನ ಇದು ಮಾಡ್ಬೇಕು, ಅಪ್ಡೇಟ್ ಮಾಡ್ಬೇಕಾಗ್ತದೆ. ಜಾಬ್ ಕಾರ್ಡ್ ಅದನ್ನ ಯಾರಿಗೆ ತಾಯಿ ಅಂತ?
లేదు, వెళ్ళిపోయారు.
ಕಂಪ್ಯೂಟರ್ ಏನಂತಾರೆ, ಯಾವ ತರ ಬಂತು ಏನು ಅಂತ ನಾನು ಮಾಹಿತಿ ಕೊಡ್ಬೇಕು.
ಯಾವ್ದು ಸರ್?
ಇಲ್ಲಿ ನೋಡಿ, ಇವೆಲ್ಲ ಡಬಲ್ ಜಾಸ್ತಿ ಆಗಿದೆ. ನೀವು ಇಟ್ಟರೆ ತಾನೇ ಅವೆಲ್ಲ ಬಳಕೆ ಮಾಡುವಂಥದ್ದು. ನೀವು ಇಟ್ಟೇ ಇಲ್ಲ ಅಂದ್ರೆ?
ನಾವ್ ಇಟ್ಟೇ ಇಲ್ಲ ಅಂದ್ರೆ ಫಸ್ಟ್ ಕೂಲಿ ಬುಕ್ ಮಾಡಿದಾಗ ಫಸ್ಟ್ ನಾವು ಬಿಫೋರ್ ಮಾಡಿದ್ರು ಸರ್. ಆಧಾರ್ ಕಾರ್ಡ್ ಎಲ್ಲ ರಾಂಗ್ ಫೀಲ್ ಮಾಡಿದ್ರು. ಆಧಾರ್ ಕಾರ್ಡ್ ಚೆಕ್ ಮಾಡಿದ್ರೆ ಇವ್ರದ್ರಲ್ಲಿ ಇರುತ್ತೆ, ಅವ್ರ ಹೆಂಡತಿದೊಂದ್ರಲ್ಲಿ ಇರುತ್ತೆ. ಹೋಗ್ಲಿ, ಎರಡು ಸೇರಿ ಒಂದ್ರಲ್ಲಿ ಹಾಕಕ್ಕೆ ಆಧಾರ್ ಕಾರ್ಡ್ ಬರೋದಿಲ್ಲ. ಅಂದ್ರೆ ಫಸ್ಟ್ ಹಾಕಿದಿದ್ರೆ ಸರಿ ಹೋಗ್ತಾ ಇತ್ತು. ಒಂದ್ಸಾರಿ ಕ್ಯಾನ್ಸಲ್ ಆದ್ಮೇಲೆ ಮತ್ತೆ ಆಧಾರ್.